Hello, welcome back to my new vlog. Yes guys, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾಯಿದ್ದೀನಿ. ಒಂದೊಂದು ದಿನ ಬೆಳಗ್ಗೆ, ಒಂದೊಂದು ದಿನ ಮಧ್ಯಾಹ್ನ, ಒಂದೊಂದು ದಿನ ಸಂಜೆ, ಟೈಮ್ ಹೆಂಗಾಗ್ತಾ ಇದೆ ಹಾಗೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಜನರ ಕ್ವೆಶನ್ ಇದಾಗಿತ್ತು, ಏನಂತ ಹೇಳಿದ್ರೆ, ಅಷ್ಟೊಂದು ಚೆನ್ನಾಗಿರೋ ಕಲೆಕ್ಷನ್ ತರಿಸ್ತೀರಲ್ಲ, ನಿಮ್ಗೆ ಯಾವ ಸೀರೆನೂ ಎತ್ಕೋಬೇಕು ಅಂತ ಅನ್ಸಲ್ವಾ, ನಮಗೆ ನೋಡ್ತಾ ಇದ್ರೆ ಎಲ್ಲ ತೊಗೋಬೇಕು ಅಂತ ಅನ್ಸುತ್ತೆ ಅಂತ. ಸೊ ಫೈನಲಿ ನಾನು ಆ ಸ್ಯಾರಿನೇ ಎತ್ಕೊಂಡಿದ್ದೀನಿ ಒಂದೆರಡು. ಅದರಲ್ಲಿ ಯಾರಿಗೂ ಕೊಟ್ಟಿಲ್ಲ, ಕೇಳಿದ್ರು ಸೋಲ್ಡ್ ಔಟ್ ಅಂದ್ಬಿಟ್ಟು ನಾನೇ ಹೊಲಿಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಇನ್ಮೇಲೆ ಅವ್ರಿಗೆ ಕೊಟ್ಬಿಡೋಣ, ಯಾವ್ದಾದ್ರು ಚೆನ್ನಾಗಿರೋ ಡಿಸೈನ್ ಹಾಕ್ಬಿಟ್ಟು ಹೊಲ್ಕೊಡಿ ಅಂತ ಹೇಳ್ಬಿಟ್ಟು ಬರೋಣ ಅಂದ್ಬಿಟ್ಟು ಈಗ ಎರಡು ಸೀರೆ ತೊಗೊಂಡಿದ್ದೀನಿ. ಇದನ್ನು ಕೇಳ್ತಾ ಇದ್ದಾರೆ, ಬಟ್ ನನಗೆ ಕೊಡೋಕೆ ಇಷ್ಟ ಇಲ್ಲ, ಅದಕ್ಕೆ ನಾನೇ ಹೊಲಿಸ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ಹೇಳ್ತಾ ಇದ್ರಿ ನೀವು ಸ್ಯಾರಿನ ವೇರ್ ಮಾಡಿ ತೋರಿಸಿ ಅಂದ್ಬಿಟ್ಟು, ಅದಕ್ಕೋಸ್ಕರ ಇನ್ಮೇಲೆ ಹಾಗೆ ಮಾಡೋಣ. ಗೊಂಬೆ ಕಿವಿ ಚುಚ್ಚಿದ್ಮೇಲೆ ಅದೇ ಪ್ಲ್ಯಾನಲ್ಲಿರೋದು, ಅವಳು ಕಿವಿ ಚುಚ್ಚೋಣ ಅಂತ ವೆಯ್ಟಿಂಗ್ ಅಷ್ಟೇ, ಬಿಟ್ಟರೆ ಆಮೇಲೆ ಫುಲ್ಲು ಬಳೆ ಹಾಕ್ಕೊಂಡು ಸೀರೆ ಉಟ್ಕೊಂಡು ಫುಲ್ ರೆಡಿಯಾಗಿ ವಿಡಿಯೋ ಮಾಡೋದೇನೆ. ಇವಾಗ ಪಾರ್ಸಲ್ ಬಂದಿದೆ ನಮ್ಮದು, ಪಾರ್ಸಲ್ ದೊಡ್ಡದಾಗಿದೆ ಅಂದ್ಬಿಟ್ಟು ಎರಡು ಪಾರ್ಸಲ್ ಹಾಕ್ಬಿಟ್ಟಿದ್ದಾರಂತೆ, ಅದಕ್ಕೆ ಅದನ್ನು ಕಲೆಕ್ಟ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಪ್ರಮೋದ್ ಅವ್ರು ಆಲ್ರೆಡಿ ಕಾರ್ ತೆರೆ ತೆಗಿಯೋಕ್ಕೆ ಕೆಳಗಡೆ ಹೋದರು. ಸೊ ನಾನು ಒಂದು ವೀಡಿಯೋ ಹಾಕ್ಬೇಕಿತ್ತು, ಹಾಕ್ಬಿಟ್ಟು ಇವಾಗ ನಾನು ಹೊರಡ್ತಾ ಇದ್ದೀನಿ. ಮನೆಗೆ ಹೋಗಿ ಪಾರ್ಸಲ್ ಇಸ್ಕೊಂಬರೋಣ. ಗೈಸ್, ನಾನು ಪ್ರೆಗ್ನೆಂಟಲ್ಲಿ ಹೊಲ್ಸಿ ಬ್ಲೌಸ್ ಎಲ್ಲ ಲೂಸ್ ಲೂಸು, ಅದಕ್ಕೇ ಬಿಫೋರ್ ಹೊಲ್ಸಿದ್ನಲ್ಲ ಅದನ್ನೊಂದು ತೊಗೊಂಡಿದ್ದೀನಿ. ನಂದು ಗೊಂಬೆ ಯಾವಾಗ ಎದ್ದೊಳ್ತು? ನಂದು ಗೊಂಬೆ ಹೆಂಗೆ ಕಾಣ್ತೈತೆ ಗೊತ್ತಾ ಇವತ್ತು? ತೋತ್ಲಾ ತೋತ್ಲಾ
ಪಾಪ್ಕಾರ್ನ್ ಪಾಪ್ಕಾರ್ನ್.
ತೋತ್ಲಾ? ನಂದು ಗೊಂಬೆ ಇವತ್ತು ಹುಡುಗಿ ಆಗ್ಬಿಟ್ಟಿದೆ, ಹುಡುಗಿ ಆಗ್ಬಿಟ್ಟಿದೆ ಇವತ್ತು, ಹುಡುಗಿ ಹುಡುಗಿ ಆಗ್ಬಿಟ್ಟಿದೆ. ಚಿನ್ನಿಪಮ್ಮ ಅವ್ರು ಯಾವುದೋ ಬೇರೆ ನಂಬರಿಂದ ಫೋನ್ ಮಾಡ್ತಾಯಿದ್ರು, ಅದಕ್ಕೆ ನಾನು ಕಟ್ ಮಾಡ್ತಾ ಇದ್ದೆ.
ಆಯ್ತು, ಹೋಗೋಣ ಬಾ. ಏ, ಇದನ್ನ ಒಂದು ಕವರ್ ಹಾಕೊಂಡು.
ಆ್ಯಂಡ್ ಪ್ರಾಗಿಂದ ಬೇರೆ ನಂಬರಿಂದ ಫೋನ್ ಮಾಡ್ತಾಯಿದ್ರು, ಮತ್ತು ಇನ್ನೊಂದು ಪ್ರಮೋದ್ ಅವ್ರು ಕೂಡ ಇರಲಿಲ್ಲ, ಅದಕ್ಕೋಸ್ಕರ ನಾನು ರಿಸೀವ್ ಮಾಡಿಲ್ಲ.
ಒಂದು ಇದು ಒನ್ ಮಂತದ್ದು.
ಹೌದು, ಒಂದು ಮಂತದು ಇಲ್ಲ. ಕಮೆಂಟ್ ಮಾಡಿದರು ಗೊಂಬೆ ಸಣ್ಣ ಆಗ್ಬಿಟ್ಟಿದ್ದಾಳೆ ಅಂತ. ಹೌದು, ಸಣ್ಣಾಗಿದ್ದಾಳೆ, ಸಿಕ್ಕಾಪಟ್ಟೆ ಸಣ್ಣಾಗಿ ಹೋಗಿದ್ದಾಳೆ ಅವಳು. ಬೇಡ ಗೈಸ್, ತಪ್ಪಾರದು ನಮ್ಮ ಮಕ್ಕಳು ಲಕ್ಷ್ಮಣವಾಗೆ ಸಣ್ಣಕ್ಕೆ ಇರಲಿ, ಅಷ್ಟೇ ಸಾಕು.
ಅಂದರೆ ಆರೋಗ್ಯಗಳು.
ಹೌದು
ಅಣ್ಣ.
ಗೈಸ್, ಫುಲ್ಲು ಮಳೆ. ಅಪ್ಪು ತಿರುಗು, ಅಪ್ಪು ಪಾರ್ಸಲ್ ಇಸ್ಕೊಬರಕ್ಕೆ ಈ ರೀತಿ ರೆಡಿಯಾಗಿ ಬಂದಿರೋದು.
ಹ್ಮ್
ಅಪ್ಪು ನಾನು ಮುಂದೆ ಬರಬೇಕು ಅನ್ಸುತ್ತೆ, ಎರಡು ಪಾರ್ಸಲ್ ದೊಡ್ಡದಿದೆ.
ಹ್ಮ್ ಹಿಂದೆ ಬಾ. ನಾನು ಹಿಂದೆ ಕುತ್ಕೋತೀನಿ ಪಾರ್ಸಲ್ ಮೇಲೆ.
ಹಾಂ, ಪ್ರಮೋದ್ ಅವ್ರು ಹೋಗಿದ್ದಾರೆ ಒಳಗಡೆ.
ಯಾರ ಪಾರ್ಸಲ್ ಅದ್ರ ಮೇಲೆ ಕೂತ್ನೆ ಅಂತ.
ಹ್ಞೂ, ಅಲ್ಲಿ ಆಗಲಿಲ್ಲ ಅಂದರೆ ಮುಂದೆ ಹಾಕ್ಸಿ.
ಇಲ್ಲ ಆದರೆ ಇಲ್ಲ ಹಾಕ್ಬಿಡು, ಇಲ್ಲ ಅಂದರೆ.
I think ಆಗಂಡ್ ಡೌಟು ನೋಡಿ.
ನೋಡುವ, ಡೋರ್ ಹಾಕಿ ನೋಡುವ. ಆಗಿಲ್ಲ ಅಂದ್ರೆ ನಿಲ್ಸ್ಕೊಡ್ತೀನಿ.
ಹ್ಞೂ ಹ್ಞೂ ಆಗಲ್ಲ ಆಗಲ್ಲ ಆಗಲ್ಲ.
ಅಂಕಲ್ ಭೂಮಿಕಾ ಪ್ರಮೋದ್ ಅಂತ ಹಾಕಿರ್ಬೇಕು ಮೋಸ್ಟ್ಲಿ ನನಗೆ.
ಏನಂತ? ಮೋಸ್ಟ್ಲಿ ಇಂಗ್ಲೀಷು. ಹಾಂ, ಎ ಸಿ ಏನು ಮಾಡೋದು, ಮಳೆ ಬರ್ತಾ ಇದೆ, ಹಾಕ್ಲೇಬೇಕು ಎ ಸಿ. ಹಾಂ ಗೈಸ್, ಪಾರ್ಸಲ್ ಇಸ್ಕೊಂಡು ಹೋಗ್ತಾ ಇದ್ದೀವಿ.
ಎಸ್
ಇಲ್ಲೊಂದಿದೆ, ಹಿಂದ್ಗಡೆ ಇನ್ನೊಂದು ದೊಡ್ಡದಿದೆ. ಫಸ್ಟ್ ಟೈಮ್ ಅಲ್ಲ ಪಮ್ಮಿ ದೊಡ್ಡ ಪಾರ್ಸಲ್,
ಹ್ಞೂ
ಇಷ್ಟು ದೊಡ್ಡದು ಫಸ್ಟ್ ಟೈಮ್ ಹಾಕ್ಸಿ, ಒಟ್ಟಿ ಒಟ್ಟಿಗೆ ಹಾಕ್ಸಿರೋದು. ಹಾಂ ಮಗಳ, ನನ್ನ ಮಗಳು ನಂಗೆ ಗೊತ್ತಿತ್ತಾ ಮಲಗಿದೆ ನಕ್ಕೊಂಡು. ಹೋಗಿ ಇಷ್ಟೊತ್ತಿಗೆ ಅನ್ಬಾಕ್ಸ್ ಮಾಡ್ತೀನಿ ಎರಡೂ. ಯಾವಾಗ ವೀಡಿಯೋ ಹಾಕ್ತೀನಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ನಾನಂತೂ. ಇವತ್ತು ಆ್ಯಕ್ಚುಲಿ ವೀಡಿಯೋ ಹಾಕಲ್ಲ ಗೈಸ್ ನಾವು. ಹಾಂ
ಹ್ಞೂ ಅಣ್ಣಲ್ಲಿ ಬಾಂಡ್.
ಹ್ಞೂ ಮಂಗ್ಬಿಟ್ಟ ನೋಡು.
ಪಾಂಡು.
ಇದು ವಿಡಿಯೋ ಹಾಕಿದ್ರೆ ಒಂದೇನೋ ಹಾಕ್ಬೋದು ಅಷ್ಟೇ, because ಇದೇ ವಿಡಿಯೋ ವ್ಯೂಸ್ ಹೋಗಲಿ ಅಂದ್ಬಿಟ್ಟು. ಮತ್ತು ಮನೆಗೆ ಬಂದು ಆಲ್ರೆಡಿ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಇವತ್ತು ಅವ್ರಿಗೆ ತೋರಿಸೋವರೆಗೂ ನಾನು ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಲ್ಲ. ಅವರು ಬಂದು ತೊಗೊಂಡು ಹೋದ್ಮೇಲೆ ಆಮೇಲೆ ನಾನು ವಿಡಿಯೋ ಪೋಸ್ಟ್ ಮಾಡಬೇಕು ಅಲ್ವೇನಪ್ಪು?
ಹ್ಮ್ ಕರೆಕ್ಟ್.
ಇನ್ಫಾರ್ಮ್
ಹಾಂ ರೀ, ಆವಾಗಲೇ ಹೇಳ್ದೆ.
ಆಲ್ರೆಡಿ ಇನ್ಫಾರ್ಮ್ ಮಾಡ್ದಾ?
ಹ್ಞೂ, ಅವರೇ ಮಾಡಿದರು ಬಂತ ಪಾರ್ಸಲು ಅಂತ. ಬಂದ ತಕ್ಷಣ ಬರ್ತೀವಿ ಅಂತ ಅಂದರು ರಮ್ಯವರು.
ಬಂದಿಲ್ಲ.
ನೋಡೋಣ ಏನು ಮಾಡ್ತಾರಂತ.
ಟಿನ್ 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 ಟಿನ್.
ಅವ್ರು ಫೋಟೋ ಕಳಿಸಿ ಅಂದರೆ ಯಾವ್ದಕ್ಕೂ ಫೋನ್ ಮಾಡಿ ಕೇಳ್ಕೊತೀನಿ ಒಂದ್ಸಲ ಅಲ್ವಾ, ಆಮೇಲೆ ಯಾವ್ದು ಹೇಳ್ತಾರೆ ಹಂಗೆ ಮಾಡೋಣ. Yes guys, new stock arrival.
ನಂದು ಈ ಮನೆ.
ಇಲ್ಲಿ ಇದೊಂದು ಬಾಕ್ಸ್ ಬಂದಿತ್ತು ಆ್ಯಂಡ್ ಇದೊಂದು ಬಾಕ್ಸ್ ಬಂದಿತ್ತು, ಟು ಟೂ ಬಾಕ್ಸು.
ನನ್ನ ಮನೆ ಇದು, ನನ್ನ ಮನೆ ಮನೆ.
ಆ್ಯಂಡ್ ಇದು ಫುಲ್ಲು ನ್ಯೂ ಸ್ಟಾಕ್. ಎಲ್ಲ ಸ್ವಲ್ಪ ಆರ್ಡ್ರ್ ಆಗಿರೋದು ಆ ಕಡೆ ಎತ್ತಿಟ್ಟಿದ್ದೀನಿ. ಇದೆಲ್ಲ ನ್ಯೂ ಸ್ಟಾಕ್. ಪ್ರಮೋದರ್ ಹೆಲ್ಪ್ ಮಾಡ್ತಾ ಇದ್ದಾರೆ.
ಏನಂತ ಒಂಟೆ
ಏನಕ್ಕಮ್ಮ ನಾವು ಯೂಟ್ಯೂಬ್ಗೆ ವಿಡಿಯೋ ಹಾಕಲ್ಲ?
ಯೂಟ್ಯೂಬ್ ಹಾಕ್ತಾ ಇಲ್ಲ ಅಂತಂದರೆ, ಹ್ಞೂ
ತುಂಬ ಜನ ಕೇಳ್ತಾಯಿದ್ರೆ ನಾವು ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ, ಇದ್ರಲ್ಲಿ ಹಾಕಿ ಅಂತ.
ಹೌದು, ಹಾಕ್ಬೋದು. ಬಟ್ ನಮಗೆ ಯು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಅಪ್ಡೋಟ್ ಅಪ್ಡೇಟ್ ಮಾಡಿ ಯೂಟ್ಯೂಬ್ ಬರೋಷ್ಟರಲ್ಲೇ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಏನಕ್ಕೆ ಅಂದರೆ ನಾವು ಒಂದಿನ ಗ್ಯಾಪ್ ತಗೋತೀವಿ ಯೂಟ್ಯೂಬ್ ವೀಡಿಯೋಗೆ. ನಿನ್ನೆ ಹಾಕಿದ್ದು ಇವತ್ತು ಪೋಸ್ಟ್ ಮಾಡ್ತೀವಲ್ವ ವಿಡಿಯೋ. ಸೊ ಅಷ್ಟರಲ್ಲಿ ಒನ್ ಅವರ್ ಟೂ ಅವರ್ ನಾವು ಹಾಕಿದ ವಿಡಿಯೋ ಒನ್ ಅವರ್ ಟೂ ಅವರ್ಗೆ ನಮ್ಗೆ ಸೋಲ್ಡ್ ಔಟ್ ಆಗಿಬಿಡುತ್ತೆ. ಆಮೇಲೆ ಅವ್ರಿಗೆ ಕಸ್ಟಮರ್ಸ್ ಅನ್ನಿಸ್ಬಾರ್ದು ಯೂಟ್ಯೂಬ್ ಅವರಿಗೆ. ಸೊ ಇದ್ರಲ್ಲಿ ವಿಡಿಯೋ ಹಾಕಿದ್ದಾರೆ, ನಮ್ಗೆ ಏನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಅಂತ. ಬಟ್ ಅಷ್ಟರಲ್ಲಿ ಸೋಲ್ಡ್ ಔಟ್ ಆಗ್ಬಿಡ್ತಿದೆ. ಅದಕ್ಕೆ ನಾವು ಯೂಟ್ಯೂಬ್ಗೆ ಯಾವುದೇ ರೀತಿ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ತೋರಿಸ್ಬೋದು, ಬಟ್ ಇವಾಗ ಇಷ್ಟು ಸ್ಟಾಕ್ ಇದೆ ಅಂತ ನಾನು ತೋರಿಸ್ತೀನಿ, ಬಟ್ ನಾಳೆ ಇರೋದೇ ಇಲ್ಲ.
ನಾಳೆ ಅಷ್ಟರಲ್ಲಿ ಇರೋದೇ ಇಲ್ಲ, ಇಷ್ಟು ಸೋಲ್ಡ್ ಔಟ್ ಆಗುತ್ತೆ.
ಸೊ ಅವಾಗ ನಾಳೆ ನಾಳಿದ್ದಷ್ಟರಲ್ಲಿ ಇರೋದೇ ಇಲ್ಲ. ಸೊ ಹಂಗಾಗಿ ನಾವು ಯೂಟ್ಯೂಬಲ್ಲಿ ತೋರ್ಸಕ್ ಆಗ್ತಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗ್ತಿದೆ. ಮತ್ತೆ ಇವಾಗ ಅಟ್ ಪ್ರೆಸೆಂಟ್ ಮನೆಗೆ ಬಂದು ತಗೋತಿದ್ದಾರೆ ಕಸ್ಟಮರ್ಸು.
ಹೌದು
ಸೊ ಹಂಗಾಗಿ ನಾವು ಆನ್ಲೈನ್ಗೂ ಜಾಸ್ತಿ ಹೋಗ್ತಾ ಇಲ್ಲ ಈಗ. ಸೊ ಇವಾಗ ಒಂದೊಂದು ಇದ್ರಲ್ಲಿ ನಮಗೆ ಒಂದು ಹನ್ನೆರಡು ಪೀಸ್ ಬಂದಿರುತ್ತೆ ಅಂದ್ರೆ ಒಂದು ಏಳೆಂಟು ಪೀಸ್ ಇಲ್ಲೇ ಖರ್ಚಾಗ್ಬಿಡುತ್ತೆ, ನಾಲ್ಕೈದು ಪೀಸ್ ಅಷ್ಟೇ ಆನ್ಲೈನ್ ಉಳಿತಿದೆ.
ಹೌದು ಹೌದು
ಆನ್ಲೈನಲ್ಲಿ ಹೆಂಗಾಗ್ತಿದೆ ಅಂತಂದ್ರೆ ಈಗ ಯಾವ್ದಿದೆ ಕಲರು ಅದನ್ನೇ ಕಳಿಸಿ, ಯಾವ್ದಿದೆ ಕಲರ್ ಅದನ್ನೇ ಕಳಿಸಿ ಅಂತ ಮಾಡಿದ್ದಾರೆ.
ಹ್ಞೂ ಅದನ್ನೇ ಹೇಳ್
ಆ ಪ್ಯಾಟರ್ನ್ ಓಕೆ, ಕಲರ್ ಇದು ಮಾಡ್ತಿದ್ದಾರೆ ಅಷ್ಟೇನೆ.
ಬಾ ಇಲ್ಲಿ ಇದು
ಹ್ಮ್
ಇವಾಗ ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ದಾರೆ, ಇನ್ನೇನು ಬರ್ತಾರೆ.
ಅನ್ನಿಸ್ತೆ.
ಸೊ ಅದರಲ್ಲಿ ಆಲ್ಮೋಸ್ಟ್ ಅರ್ಧ ಸೋಲ್ಡ್ ಔಟ್ ಮನೇಲೇ ಆಗ್ಬಿಡುತ್ತೆ ಆ ಥರ.
ಹ್ಮ್ ಹೌದು, ಆಲ್ಮೋಸ್ಟ್ ಇಲ್ಲ ಮನೇಲೆ ಸೋಲ್ಡ್ ಔಟ್ ಆಗ್ಬಿಡುತ್ತೆ.
ಅನ್ಸು ಅನ್ಸ್ತೆ.
ಹಂಗಾಗಿ ಇದಾಗ್ತಾ ಇಲ್ಲ.
ಫೋನ್ ಮಾಡಲ ಅವರಿಗೆ?
ಹ್ಮ್ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿ, ಯಾರು ಮನೆಗೆ ಬಂದು ತಗೋತಿದ್ದಾರೆ ಕಸ್ಟಮರ್ಸ್ ಅವ್ರಿಗೆ.
ಫೋನ್ ಮಾಡಲ?
ಇಲ್ಲಿ
ಹ್ಮ್
ಗೈಸ್, ನಾನು ಪ್ರಮೋದ್ ಅವ್ರು ಅನ್ಕೋತಾ ಇದ್ವಿ, ಮಳೆ ಇದೆಯಲ್ಲ ಸ್ವಲ್ಪ ನಮ್ಮ ಮಮ್ಮಿ ಬಜ್ಜಿ ಗಿಜ್ಜಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಗೇನೆ ಬಜ್ಜಿ ಮತ್ತು ಕಾಫಿ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಫುಲ್ ಎಲ್ಲ ಗಲೀಜಾಗಿದೆ because stock ಅಂತಲ್ಲ, ಅದಕ್ಕೋಸ್ಕರ. ಅಪ್ಪು ತಿಂತಾ ಇದ್ದಾನೆ.
ಆಯ್ತು ಸುಮ್ಮನೆ.
ಗೈಸ್ ಗೈಸ್ ನಾನು ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡಲೇ ಇಲ್ಲ. ಆ್ಯಂಡ್ ನಾವು ಸಿಕ್ಕಾಪಟ್ಟೆ ಇದಿತ್ತು, ಟ್ರಾಫಿಕ್ ಇತ್ತು ನಿನ್ನೆ ಹೊರಗಡೆ ಹೋದಾಗ, ಅಂದರೆ ಪಾರ್ಸಲ್ ಇಸ್ಕೊಂಬರಕ್ಕೆ ಹೋದಾಗ ನಾವು ಬೇರೆ ರೂಟಲ್ಲಿ ಬಂದ್ವಲ್ಲ, ಬ್ಲೌಸ್ ಸ್ಟಿಚಿಂಗ್ಗೆ ಕೊಡಲೇ ಇಲ್ಲ, ಕಾರಲ್ಲೇ ಇದೆ. ಸೊ ಇವತ್ತು ಹೆಂಗಿದ್ರು ಗೊಂಬೆಗೆ ರೌಂಡ್ ಹಾಕ್ಸೋಕೆ ಹೋಗ್ತೀವಲ್ಲ, ಅವಾಗ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ವಿಡಿಯೋ ಕೂಡ ಹಾಕಿಲ್ಲ ಇವತ್ತು, ವಿಡಿಯೋ ಹಾಕಬೇಕು. ಬೆಳಗ್ಗೆನೇ ಪೂಜೆ ಆಯಿತು, ಸಂಡೇ ಅಲ್ಲ. ಈ ವಿಡಿಯೋನ ಇವತ್ತು ಎಡಿಟ್ ಮಾಡಿ ನಾನು ಸಂಜೆ ಅಷ್ಟರಲ್ಲಿ ಹಾಕಬೇಕು. ಸಿಕ್ಕಾಪಟ್ಟೆ ಮಳೆ ಶುರುವಾಗ್ಬಿಡುತ್ತೆ ಎಲ್ಲ ಕಡೆಯೂ. ಸದ್ಯ ಹೆಂಗೋ ಬೇಸಿಗೆ ಹೋಯ್ತಲ್ಲ ಅನ್ನೋ ಖುಷಿ. ರಾತ್ರಿ ನಮಗೊಮ್ಮೆ ಏನು ಮಾಡೋಳೆ ಅಂದರೆ ಮಾಮೂಲಿ ನಾರ್ಮಲಿ ಮಲಗಿಸ್ಕೋತೀವಿ. ತೊಟ್ಲೆ ಇವಾಗಂತೂ ಸಿಕ್ಕಾಪಟ್ಟೆ ಎದ್ದು ಬಿಡ್ತಾ ಇದ್ದಾಳೆ ಅವಳು, ಮಲ್ಕೊಳ್ತಾನೆ ಇಲ್ಲ. ಕಂಪ್ಲೀಟಾಗಿ ರೊಟೇಟ್ ಆಗಿಬಿಟ್ಟು ಮಂಡಿ ಕೊಟ್ಬಿಟ್ಟು ಎದ್ದು ಬಿಡ್ತಾಳೆ. ಅದಕ್ಕೆ ನಾವು ಆದಷ್ಟು ನಮ್ಮ ಪಕ್ಕದಲ್ಲೇ ಮಲಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ವಿ. ನಮ್ಮ ಪಕ್ಕದಲ್ಲಿ ಮಲಗಿಸ್ಕೊಂಡಿದ್ರು ಫುಲ್ಲು ದಬಾಕೊಂಡು ಆರಾಮಾಗಿ ಅವಳ ಪಾಡುಗಳು ಮಲಗಿದ್ದಾಳೆ. ನಮ್ಗೆ ಗೊತ್ತೇ ಆಗಿಲ್ಲ. ನಮಗೆ ಭಯ ಎಲ್ಲಿ ನಾವು ನೋಡ್ಕೊಳ್ದೆ ಕೆಳಗಡೆ ಬಿದ್ದುಬಿಟ್ರೆ ಅನ್ನೋದೊಂದು ಭಯ ಇದೆ. ಇವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ, ಬಾಣಂತಿ ಬುಟ್ಟಿ ಅಂದ್ಬಿಟ್ಟು. ಸೊ ಅದು ವಿಡಿಯೋ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಅದ್ರ ಬಗ್ಗೆ ನಾನಂತೂ ತಿಂದ್ಬಿಟ್ಟೆ ರಿವ್ಯೂಸ್ ಕೊಡ್ತಾ ಇರೋದು. ಕಂಪ್ಲೀಟ್ ಎಂಟಿ ಬಾಕ್ಸ್ ಮಾಡಾಕ್ಬಿಟ್ಟಿದ್ದೀನಿ ಎಲ್ಲನೂ. ಅಷ್ಟು ಇಷ್ಟ ಆಗೋಯ್ತು ಆ ಬಾಣಂತಿ ಬುಟ್ಟಿ. ಅದ್ರ ಬಗ್ಗೆ ಎಲ್ಲ ಅಂದ್ಬಿಟ್ಟು. ಆ್ಯಂಡ್ ನಮ್ಮ ಡ್ಯಾಡಿ ಬಂದಿದ್ದಾರೆ. ಸೊ ಮಟನ್ ತೊಗೊಂಡು ಅಪ್ಪುಗೆ ಸ್ಪೈಡರ್ ಮ್ಯಾನ್ ಡ್ರೆಸ್ ಬುಕ್ ಮಾಡ್ಕೊಂಡಿದ್ದ. ಅವನೇ ಫೋನ್ ತೊಗೊಂಡು ಅವನೇ ಬುಕ್ ಮಾಡ್ಕೋತಾನೆ. ಅದನ್ನು ತೊಗೊಂಡು ಮಟನ್ ತೊಗೊಂಡು ಬಂದಿದ್ದಾರೆ.
ಕೊಂಟ್ಯಾರ್ದು ಕೊಂಟ್ಯಾರ್ದು.
ಸೊ ಎಸ್, ಇದೆ ಬಾಣಂತಿ ಬುಟ್ಟಿ. ನನ್ನ ಮಗಳು ತೊಟ್ಲಲ್ಲಿ ಮಲಗಿಸ್ಬಿಟ್ಟಿದ್ದೀವಿ, ಅವಳು ಎದ್ಬಿಡ್ತಾ ಇದ್ದಾಳೆ. ನಮ್ಮ ಡ್ಯಾಡಿ ನೋಡ್ಕೊಳ್ಳೋಕೆ ಹೇಳಿದ್ದೀನಿ. ಗೈಸ್, ಕಂಪ್ಲೀಟ್ ಎಂಟಿ ಬಾಕ್ಸ್ ಚೆನ್ನಾಗಿ ತಿನ್ನಾಕಿದ್ದೀನಿ ಗೈಸ್. ಇದು ಆಲ್ರೆಡಿ ಬಂದು ನನಗೊಂದು ಫಿಫ್ಟೀನ್ ಡೇಸ್ ಆಯಿತು. ನಾನು ತಿಂದ್ಬಿಟ್ಟೆ ರಿವ್ಯೂಸ್ ಕೊಡಬೇಕು ಅಂತ ಕೊಡ್ತಾ ಇದ್ದೀನಿ. ಸೂಪರಾಗಿದೆ. ಇದನ್ನು ನಾನು ತರಿಸಿರೋದು ಸಿರಿಮನೆ ವೆಂಚರ್ಸಿಂದ. ಇವಾಗ ಇದು ಎ ಸಿರಿಮನೆ ವೆಂಚರ್ಸ್ ಅಂತ ಆಗಿದೆ. ಇವಾಗ ಗರ್ಭ ಸಂಸ್ಕಾರಕ್ಕಾಗಿರ್ಬೋದು, ಬೇಬಿ ಫುಡ್ಗಳಾಗಿರ್ಬೋದು, ಈಗ ಮೆಚೂರ್ಡ್ ಆಗಿರ್ತಾರಲ್ಲ ಅವ್ರುಗಳಾಗಿರ್ಬೋದು, ಎಲ್ಲ ರೀತಿ ಇದು ಈ ಥರ ಬುಟ್ಟಿಗಳನ್ನ ತಯಾರಿ ಮಾಡಿ ಸೇಲ್ ಮಾಡ್ತಾ ಇರೋದು. ಅದು ಅವ್ರ ಅಮ್ಮ ಮತ್ತು ಅವ್ರ ಅಜ್ಜಿ ಮಾಡ್ತಿರೋದನ್ನ ಇವಾಗ ಮಗಳು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ತುಂಬ ಸಕ್ಕತ್ತಾಗಿದೆ ಗೈಸ್. ಒಂದಕ್ಕಿಂತ ಅಂದರೆ ಚಟ್ನಿ ಪುಡಿಗಳು ಕೊಟ್ಟಿದ್ದಾರೆ, ಸ್ನ್ಯಾಕ್ಸು, ಬೀಡ, ಆಮೇಲೆ ಪೊಂಗಲ್ಲು ರೆಡಿ ಮಿಕ್ಸ್ ಇದೆ. ಜಸ್ಟ್ ನೀರೊಳಗೆ ಹಾಕ್ಬಿಟ್ಟು ನಾವು ಕುಕ್ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಅಲ್ಲಿ ಪಾಯಸ ಕೊಟ್ಟಿದ್ರು, ಪಾಯಸ ನೆನ್ನೆ ಮಾಡಿಕೊಂಡೆ ನಾನು. ಒಂದಕ್ಕಿಂತ ಒಂದು ನೋಡಿ, ಸ್ನ್ಯಾಕ್ಸು, ಡ್ರೈ ಫ್ರೂಟ್ಸ್ದು, ಆಮೇಲೆ ರಸಂ ಪುಡಿ, ಚಟ್ನಿ ಪುಡಿ, ನಿಮ್ಗೆ ಎಲ್ಲ ಥರದ್ದು, ದಿಲ್ಲೀವ್ಸ್ ಚಟ್ನಿ ಪುಡಿ, ಆಮೇಲೆ ಬೆಳ್ಳುಳ್ಳಿ ಚಟ್ನಿ ಪುಡಿ, ಏನೇನೋ ಫುಲ್ಲು, ಅಜ್ವೈನ್ ಚಟ್ನಿ ಪುಡಿ, ಇನ್ನೂ ತುಂಬ ಇದೆ. ಉಪ್ಮಾ ಮಿಕ್ಸ್ ತುಂಬ ಸಕ್ಕತ್ತಾಗಿದೆ ನೋಡಿ. ತಿಂದು ನಮ್ದು ಖಾಲಿನೇ ಆಗ್ಬಿಟ್ಟಿದೆ. ಜೆನ್ಯೂನ್ ರಿವ್ಯೂಸ್ ಗೈಸ್, ತುಂಬ ಚೆನ್ನಾಗಿದೆ. ಈಗ ಮನೇಲಿ ಬಾಣಂತನ ಮಾಡೋಕ್ಕೆ ಯಾರೂ ಇಲ್ಲ ಅಂದವರು ತಲೆನೇ ಕೆಡಿಸ್ಕೊಬಿಡಿ, ಆರಾಮಾಗಿ ಎ ಸಿರಿಮನೆ ವೆಂಚರ್ಸ್ಗಿಂತ ಇದನ್ನು ತರಿಸ್ಕೊಂಡು ಆರಾಮಾಗಿ ನಿಮ್ಮ ಬಾಣಂತನನ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಮಿಲ್ಕ್ ಬರ್ತಾ ಇಲ್ಲ ಅಂದವ್ರಿಗೂ ಅವರಲ್ಲಿ ಪುಡಿ ಇದೆ ಮಿಲ್ಕ್ ಬರೋ ಥರ. ಆ್ಯಂಡ್ ಇದು ಒಂದು ಮೆಂತ್ಯದ ಹಿಟ್ಟು, ಮೋಸ್ಟ್ ಇಂಪಾರ್ಟೆಂಟ್ ನಮಗೆ. ಸೊಂಟ ನೋವು ಸಿಕ್ಕಾಪಟ್ಟೆ ಬರುತ್ತೆ ಈ ಟೈಮಲ್ಲಿ. ಮಸ್ಟ್ ಟ್ರೈ ಗೈಸ್, ಆರಾಮಾಗಿ ನೀವು ಟ್ರೈ ಮಾಡಿ. ನಾನೇ ಸಾಕ್ಷಿ, ತುಂಬ ಸೂಪರಾಗಿದೆ, ಮಿಲ್ಕು ಚೆನ್ನಾಗಿ ಬರುತ್ತೆ. ಬಾಣಂತಿಯರಿಗೆ ಹೇಳಿ ಮಾಡಿಸಿದ ಬುಟ್ಟಿ ಅಂತ ಹೇಳ್ಬೋದು. ನಿಮ್ಗೆ ಯಾರಿಗಾದರೂ ಈ ಬುಟ್ಟಿ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ರಿಪ್ಲೈ ಮಾಡ್ತಾರೆ. ಅವ್ರ ಇನ್ಸ್ಟಾಗ್ರಾಮ್ I ಡಿನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ವಿಸಿಟ್ ಮಾಡಿ. ಸೂಪರಾಗಿದೆ. ಅಷ್ಟೇ ಇವತ್ತಿನ ವಿಡಿಯೋ.
ನೀವು ತರಿಸ್ಕೊಳ್ಳಿ,
ಆ್ಯಂಡ್ ಏನ
ನೀವು ತರಿಸ್ಕೊಂಡು ಹೆಲ್ದಿಯಾಗಿರಿ.
ಹೇಳಿದ್ನಲ್ಲ, ಮಸ್ಟ್ ಟ್ರೈ ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿದೆ.
ಹ್ಞೂ
ನೀವು ತರ್ಸ್ಕೊಂಡು ಎಂಜಾಯ್ ಮಾಡಿ
ಸೊ ಏನಂತಂದರೆ ಏನೇನು ಕೊಡಬೇಕು ಅಂದರೆ ಬಾಣಂತನದಲ್ಲಿ ಮತ್ತು ಮೆಚ್ಯೂರ್ ಆದಾಗ ಏನೇನು ಕೊಡಬೇಕು ಏನೇನು ಕೊಡಬಾರ್ದು ಅಂತ ಗೊತ್ತಿರಲ್ಲ ಅಲ್ವಾ, ಅಂದರೂ ಈ ಈಗಿನ ಜನ್ರೇಷನ್ ಅವರಿಗೆ. ಸೊ ಆವಾಗ ಈ ಈ ಸಿರಿಮನೆ ವೆಂಚರ್ಸ್ ಅವ್ರದ್ದು ಪ್ರಾಡಕ್ಟ್ಸು ಹೆಲ್ಪ್ ಆಗುತ್ತೆ ನಿಮಗೆ. ಸೊ ಏನೆಲ್ಲ ಪ್ರಾಡಕ್ಟ್ಸ್ ಅವ್ರ ಅವರಲ್ಲಿ ಇದೆ ಅಂತ ಕೇಳ್ಬಿಟ್ರಿ ಈಗ. ಸೊ ನೀವು ತರಿಸ್ಕೊಳ್ಳಿ.
ತರಿಸ್ಕೊಳ್ಳಿ. ಆ್ಯಂಡ್ ಅಂದರೆ ಹಿರೀಕರು ಮಾಡ್ತಾ ಇರೋದ್ರಿಂದ ಅವ್ರಿಗೆ ತಿಳಿದೇ ಮಾಡ್ತಾ ಇರ್ತಾರಲ್ವ. ಸೊ ಅದಕ್ಕೆ
ಯಾಕಂದರೆ ನಾನು ಚಟ್ನಿ ಪೌಡರ್ ನಾನು ಟೇಸ್ಟ್ ಮಾಡಿದ್ದೀನಿ, ಫುಲ್ ಫಿದಾಗ್ಬಿಟ್ಟಿದ್ದೀನಿ ಚಟ್ನಿ ಪೌಡರ್ಗೆ.
ಕೊಡಲೇ ಇಲ್ಲ ಅವರು ನನಗೆ. ಕಮ್
ನಾನಿನ್ನೂ ಆರ್ಡ್ರ್ ಮಾಡು ಅಂತ ಹೇಳಿದ್ದೀನಿ ಚಟ್ನಿ ಪೌಡರ್ನ, ಬರೀ ಚಟ್ನಿ ಪೌಡರ್ನೇ. ಸೊ ನಾವು ಜಾಸ್ತಿ ಇವಾಗ ಕ್ವಿಕ್ಕಾಗಿ ಏನಾದ್ರು, ನಾವಿವಾಗ ಬ್ಯುಸಿ ಶೆಡ್ಯೂಲಲ್ಲಿ ಇರೋದ್ರಿಂದ ಕ್ವಿಕ್ಕಾಗಿ ಏನಾದ್ರು ತಿನ್ನಬೇಕು ಅಂದಾಗ ಬರೀ ರೈಸ್ ಕೂಗಿಸ್ಕೊಂಬಿಡೋದು, ಆ ಚಟ್ನಿ ಪೌಡರ್ಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿನ್ಬಿಟ್ರೆ ಎಷ್ಟು ಸ್ಯಾಟಿಸ್ಫೈ ಆಗುತ್ತೆ ಗೊತ್ತಾ ಯಪ್ಪ.
ಫುಲ್ಲು ಫ್ಲೇವರು ಒಂದು two to three hours flavour ಬಾಯಲ್ಲೇ ಇರುತ್ತೆ, ಅಷ್ಟು ಸಕ್ಕತ್ತಾಗಿರುತ್ತೆ. ಸೊ ಎಸ್, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ವಿಸಿಟ್ ಮಾಡಿ. ಖಂಡಿತ ನನ್ನ ನಂಬಿ ತುಂಬ ಜನ ಟ್ರೈ ಮಾಡ್ತಾ ಇದ್ದೀರ ಅಂತ ಗೊತ್ತು. Thank you so much. And ನನ್ನ ಮಗಳು ಕಿರ್ಚಾಡ್ತಾ ಇದ್ದಾಳೆ. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.